ಯಾಕ ಏನಾಗೈತಿ?
ವಾ ತಲಿ ಬಾಳ ನುಸಾಗತ್ ಬಿಟ್ಟೈತಿ.
ವಿಕ್ಸ್ ಹಚ್ಕೋಬಾರ್ದು.
ಏಯ್ ಹಚ್ಕೋಬಾರ್ದು, ಅದ್ದಾಟ್ ಹಚ್ಕೊಂಡ್ರ ಒಂದಿಟ್ ಆರಾಮ್ ಅನಸ್ತೈತಿಪ್ಪ ನನಗರ.
ಹ್ಮ್
ಕೆಲ್ಸ ಮಾಡಿ ಮಾಡಿ ಬ್ಯಾಸರ ಆಗ್ಬಿಟ್ಟೈತಿ.
ಹ್ಮ್
ಹಾ ಅಂದಂಗ ನಿಮ್ ತಮ್ಮಾಗ ಅಟ್ ಹೆಣ್ಣದು ನೋಡ್ಬೇಕಿಲ್ಲೋ, ನಂಗ್ ಕೈ ಕೈಯಾಗ ಕೆಲ್ಸಾರ ಮಾಡ್ತೈತಿ ಹುಡುಗಿ.
ಏ ಇಲ್ಲ, ಅಲ್ಲಿ ನಾವು ನೋಡಿ ಬಂದೇವಿ ಮೊನ್ನೆ, ಹೇಳ್ಯಾರ ಅಲ್ಲಿ ಭಾರಿ ಐತಲ್ ಕನ್ಯೆ ಚಲೋ ಐತತ್ತ, ಎಲ್ಲ ಮಾಡಿ ಎಲ್ಲ ಜವಾಬ್ದಾರ ಮಸ್ತ್ ಅದಾತ ಹುಡುಗಿ.
ಹ್ಮ್ ಆಕಿ ಹೆಂಗಾರ ಇರ್ವಾಳ್ಯಾಕ ಒಟ್ ನನ್ ಜೋಡಿ ಹೊಂದ್ಕೊಂಡ ಮಾಡ್ಕೊಂಡ ದಗದ ಬಗಸಿ ಮಾಡ್ಲಿ.
ಹಂಗ ದಗದ ಹೋಗಿಸಿ ಒಂದು ಐಡಿಯಾ ಮಾಡ್ತೇನು.
ಹ್ಮ್
ನಿಮ್ ದೊಡ್ಡಪ್ಪನ ಮಗಳದಾಳ.
ಬೇಡಪ್ಪ, ನಾಲ್ ಹಲ್ಕಟ್ಟದಾಳಕಿ. ನಾ ಅಂದ್ರ ನಮ್ಮ ನಮ್ಮ ಅಕ್ಕ ತಂಗ್ಯಾರ ಯಾರು ಏನು ಬ್ಯಾಡಪ್ಪ.
ಹಾ,
ನಾ ಮೊದಲೇ ಹೇಳ್ತೀನಿ, ನಾನೇ ಹೊಂದ್ಕೊಳ್ಳೋದಿಲ್ಲ ಅವ್ರ ಜೊತಿ. ಇನ್ನ ಮದ್ವೆ ಮಾಡ್ಕೊಂಡ್ ಮನಿ ಕರ್ಕೊಂಡ್ ಬಂದಿ ನನ್ನ ಹಂಗೆ ಓಡ್ಸೇ ಬಿಡ್ತಾರ ಅವ್ರು.
ಅಂದ್ರ ನನಗೇನ ಅನಿಸ್ತಿತ್ತು, ಎಲ್ಲ ಗೊತ್ತಿದ್ದವ್ರ ಇದ್ರ ಹೊಂದ್ಕೊಂಡ್ ಹೋಗ್ಕಾರ ಆತ್ ನಾ ಮಾಡಿದೆ.
ಬೇಡ, ಗೊತ್ತಿದ್ದಾರ ಬೇಡ, ಗೊತ್ತಿದ್ದಾರನೇ ನಮ್ಮನ್ನ ಮಾಡಿ ಹೋಗ್ತಾರ, ನಿಂಗ್ ಗೊತ್ತಿಲ್ಲ ಇನ್ನ. ಬೇಡ ಬೇಡ. ಈಗ ಅಂದಂಗ ಈಕಿ ಇದ್ದಳು ಗೊತ್ತೈತನ?
ಯಾರು?
ಹ್ಮ್ ತಡಿಯಪ್ಪ, ಆ ಈಕಿ ನಿಂಗ್ ಗೊತ್ತಿಲ್ಲ ಆಕಿ?
ಹಾ, ಮಲ್ಲವ.
ಯಾ ಮಲ್ಲವಲ್ಲ, ಮಲ್ಲೋನ್ ಮನಿ ಬಾಜುಕ ಇದ್ದಳಲ್ಲ ಆಕಿ ಬಸ್ಲಿಂಗಿ.
ಹಾ ಹಾ, ಬಸ್ ನಿಂಗೆ
ಹಾ ಆ ಬಸ್ಲಿಂಗಿ ಹೇಳ್ ಕಸಿದ್ ಮಣ್ಣಿ ಒಂದ್ ಹುಡುಗಿ ಫೋಟೋ ತಂದಿಳು. ನಟ್ಟನ್ ಮೂಗ ಚಂದ ಇಟ್ಟಿಟ್ಟಿಟ್ಟಿಟ್ ಕಣ್ಣ ಬಾಳ್ ಚಂದ ಐತಿ ಹುಡುಗಿ, ಬೆಳ್ಳಗ.
ಅಯ್ಯ ನಡಿತೈತಿ ಇವನಿಗೆ, ಸೊಟ್ಟ ಅದಲ್ಲ ಇವ್ ನಡಿತೈತೆ.
ಅಯ್ಯ ಅದು ಹುಡುಗಿ ಬಾಳ್ ತೆಳ್ಳಗೈತಿ, ಸೆಕೆಂಡ್ ಇಯರ್ ಸಾಲ ಆಗೈತಂತ.
ಹ್ಮ್
ರೊಟ್ಟಿ ಬರಲ್ಲ ಅಂತ ನೋಡಕ್ಕಿಗೆ.
ನೀ ಮಾಡ್ತಿಲ್ಲ,
ಏ ಬರೇ ನಾ ರೊಟ್ಟಿನ ಮಾಡೋದೇನ?
ಆಕಿ ಒಣಗಿ ಎಲ್ಲ ಮಾಡ್ತಾಳೆ, ನೀವು ರೊಟ್ಟಿ ಮಾಡಿ.
ಅಯ್ಯ ನಿನ್ನ ಒನಿಗೆ ಬ್ಯಾಡಪ್ಪ ಅಂದಂಗ. ಮತ್ತ ಆಕಿನ್ ಬಿಟ್ಟ ಈಚಿ ಕಡೆ ಓನ್ಯಾಗ ಆಕಿ ಇದ್ದಳಲ್ಲ, ಆ ಹೆಣ್ಗಂಡ್ ತೋರಿಸ್ತಾಳಲ್ಲ.
ಹ್ಞೂ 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 ಆಕಿ ಆಯಿ ಹೆಸರು ಏನು ಗೊತ್ತಿಲ್ಲ.
ಯಾ ಆಯಿ ಹೆಸ್ರು ಗೊತ್ತಿಲ್ಲ, ಕಸ್ತೂರಿ ಅವ.
ಹಾ, ಕಸ್ತೂರಿ. ಹಾ ಹಾ
ಹ್ಮ್ ಆ ಆಯಿನೇ ಐತಿ ಹುಡುಗಿ ಬಾಳ ಚಂದ ಐತಿ.
ಹಾ
ಆದ್ರೇನ ಆ ಹುಡುಗಿ ನಿಮ್ ಮನಿ ತಕ್ಕ ಅಲ್ಲವ, ನಿನ್ ತಕ್ಕ ಅಲ್ಲ ಅಂದಳ. ನನ್ ತಕ್ಕ ಯಾಕ್ರಿ, ನನ್ ಮೈದ್ನಗ್ ಬೇಕಾಗೈತಿ, ನಾ ಏನ್ ಮಾಡ್ರಿ ಹುಡುಗಿನ್ ಕರ್ಕೊಂಡ್ ಅಂತಂದೇನ.
ಹಾ ಆದ್ರೂ ಅವ್ರಿಬ್ರು ಗಂಡ ಹೆಂಡತಿ ಚಂದ ಇದ್ರು ಸಾಕು.
ಹ್ಮ್ ನಾ ಅದೇ ಹೇಳಿನಿ, ಅವ್ರೇನ್ ಏನು ಕೊಡುದು ಬ್ಯಾಡ್ರಿ, ಹುಡುಗಿ ಒಂದ್ ಕೊಟ್ರ ಸಾಕಂದಿನ.
ಬಾಯ್ ಹುಡುಗಿ ಅಂತ ತೊಂದ ಏನ್ ಮಾಡುವ?
ಯಾಕ?
ವರದಕ್ಷಿಣೆ ಗಿಕ್ಷಿಣೆ ಬೇಕೇ ಬೇಡ? ಸಿಕ್ಕಂಗ ಹಾಕಿ ಸಾಲ ಮಾಡ್ಯಾವನು,
ಅಯ್ಯ ಸಾಲ,
ಏನು ಕುಡಿದ್ ಬೇಡ ಎಷ್ಟು ಚಂದ ಹೇಳಾಕತ್ತಿಯಲ್ಲ.
ಅಯ್ಯ ನಾನು ಅವ್ನ್ ನಂಬ್ಕೊಂಡನ ಸಾಲ ಮಾಡೇನ್ ತಗೋ, ನೀ ಏನಿದ್ ಬ್ಯಾಡ.
ಏನು ಅದು ಬೈಗ ಹೋಗ್ ಸಿಕ್ಕಂಗ ಸಾಲ ಮಾಡಿಬಿಟ್ಟೆ ನೀನು.
ಮತ್ ನೀ ಸಕ್ಕಂಗ ಮಾಡಿಯಲ್ಲ, ನಿನಗೆ ಹೆಂಗ ಆಗುತ್ತ ನನಗೂ ಹಂಗೆ ಆಗುತ್ತ. ನೀ ಸುಮ್ಮನೆ ನಾಟಕ ಮಾಡ್ಕೋತ ಕುಂದ್ರಿ ಬೇಡ. ಈಗ ಏನಾರ ಆಗೋತು ಎದ್ದು ನಡಿ.
ಆಯ್ತು, ಹಸುವಾಗಿದ್ದು ಎಲ್ಲ ಹಚ್ಚಿ
ಆಯ್ ಮೆಕ್ಕಿತೇನಿ ಹಚ್ಚಿ ಬಂದಿಲ್ಲ ಬಿಲ್ಲ
ಬೇರೆ ನಾಳೆ ಕೊಡ್ತಾರತ್ತ. ಬೈಗ
ಒಂದೊಂದ್ ರೂಪಾಯಿ ಲೆಕ್ಕ ಕೊಡ್ಬೇಕ ನಂಗ?
ಏ ಕೊಡ್ತೀನಿ ಬಾ ಬಾ, ಹಸು ಆಗೈತಿ ಏನ್ರ ಊಟಕ್ಕೆ ಹಾಕೊಂಡು ಬಾ ಬಾ.
ಉಣ್ಣಡಿ ಉಣ್ಣಡಿ.
ಬಾ ಮುಂದೆ.
ನಮ್ಮ ಅಣ್ಣ ಬೈತಾನೆ ಯಾರು ಗೊತ್ತ.
ಇನ್ನು ಎಷ್ಟ್ ದೂರ ಐತ್ ಮನಿ?
ಏ ಇಲ್ಲೇ ಐತೆ ಬಾ, ಇಲ್ಲೇ ಮುಂದೈತೆ ಬಾ ನಮ್ಮ ಮನೇನು. ನಮ್ಮ ಅಣ್ಣಾರು ಬೈತಾರನೆ ಯಾರು ಗೊತ್ತ, ಮನೆಗೆ ಹೋಗೋಣ.
ಅವ್ರ ಬೈಲಿ ಬೀಳ್ಲಿ, ನನಗ್ಯಾಕೆ ಹೇಳ್ತಿ ಅದನ್ನ?
ಯಾರು ಏನಂದ್ರೆ ಮ ಸುಮ್ ದಕ್ಸೋರ್ ಮನ್ಯಾಗ ಅದಾರ ಈಗ ಅನ್ನತು
ನನ ನನಗ ಆಗೋದಿಲ್ಲ ಬಿಡು, ದಕ್ಕಸ್ಕೊಂಡ್ ಹೋಗಾಕ ನನಗ ಆಗಂಗಿಲ್ಲ.
ಸುಮ್ಮ ಹೊಟ್ಟೆ ಹಾಕು ಅನ್ಕತ ಏನೋ ಅನ್ನಕ್ ಹೋಗ್ಬೇಡ ಮನೆಗೆ ಹೋದ.
ಆಗೋದಿಲ್ಲ ಆಗೋದಿಲ್ಲ, ನಾ ಹಂಗ ಆಗೋದಿಲ್ಲ. ನಾನಂತೂ ನಿನ್ ನಂಬಿ ಬಂದೇನಿ, ನನಗ್ ದಕ್ಕಸ್ಕೊಳಕ್ ಆಗಂಗಿಲ್ಲ ಅಷ್ಟ.
ಅಲ್ಲಿ ಏನೋ ಅನ್ನಕ್ ಹೋದ್ರ ಮನ್ಯಾಗ ಬರೀ ಹ್ಞೂ ಅಂದ್ರ ಹ್ಞೂ ಹ್ಞೂ ಅನ್ಕೋತಿರು ಹ್ಞೂ ಅನ್ಕೋತಿರುವಾರ ಏನ್ರಿ ಅಂದ್ರ
ಏನ್ ಹ್ಞೂ ಅಂದ್ರ ಹ್ಞೂ ಅನ್ನು, ಆದ್ರ ತಲೆ ಕೊಡು, ತಲೆ ಕಡಿತೀನಿ ಅಂದ್ರೂ ಹ್ಞೂ ಅನ್ಬೇಕಾ?
ಹಂಗ್ಯಾಕ್ ತಿಳ್ಕೊತಿ ತಲೆ ಯಾಕೆ ಕಡಿತಾರ ಅವ್ರು?
ಹಾ, ಮತ್ತೆ ನಾನ್ ನಿನ್ ನಂಬಿ ಬಂದೇನಿಲ್ಲ, ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ನಂತಿಲ್ಲ.
ಹ್ಞೂ ಅನ್ಕೋತ ಹೋಗ.
ಆಯ್ತು ತಗೋ ಬಾ, ಫಸ್ಟ್ ಮನಿ ತೋರ್ಸ್ ಬಾ, ಎಲ್ಲೈತೇನ?
ಇಲ್ಲೇ ಬಾ ಮನಿ. ಏ ನಂಗೆ ಅಂಜಿಕೆ ಆಗತೈತಿ, ಕಾಲ್ ಕೈ ನಡಗತ್ತಾವ, ಇಲ್ಲಿ ಬಾರಿಲು ಕುಂದ್ರು ಇಲ್ಲಿ ಭಾಳ ಕಟ್ಟ ಇದು ಆಗತೈತಿ ನನಗೆ.
ಯಾಕ?
ಈಗ ಮನ್ಯಾಗ ಹೋದ್ರ ಅಣ್ಣ ಏನಂತಾನೆ ಯಾರು ಗೊತ್ತು. ನನ್ನ ಮದ್ವೆ ಹಂಗ್ ಮಾಡೋನು ಹಿಂಗ್ ಮಾಡೋನು ಭಾಳ ಕನಸು ಕಟ್ಕೊಂಡಿದ್ದ ಅಣ್ಣ. ಈಗ ನಾ ಅಂದ್ರು ಹಿಂಗ ಗಪ್ ಚುಪ್ ಮದ್ವೆ ಆಗಿ ಬಂದೀವಿ, ಈಗ ಮನ್ಯಾಗ ಏನಂತಾರ ಯಾರಿಗೆ ಗೊತ್ತು.
ನಾ ಅದಕ್ಕ ಹೇಳಿದೆ ನಿನಗ ಮನ್ಯಾಗ ಒಪ್ಪಿಸ್ ಮದ್ವೆ ಆಗೋನು ಅಂತಂದ.
ಮತ್ ನೀನೇರ ನಮ್ಮ ಮನ್ಯಾಗ ಮದ್ವೆ ಮಾಡ್ಕೊಡತ್ತಾರ, ನೀನೇ ಬಾ ಜಲ್ದಿ ಈಗ ಮದ್ವೆ ಆಗೋಣ ನೀ ಅಂದಿಲ್ಲ ಫೋನ್
ಹ್ಮ್, ಮತ್ ನಮ್ಮ ಮನ್ಯಾಗ ತೋರ್ಸಕತ್ತಿದ್ರು ನಾನ್ ಬ್ಯಾರೆ ಕಡೆ, ಅದಕ್ ಹೇಳಿದೆ ನಿನಗ.
ನಾನು ಅನ್ಕತನ್ ತಡ್ಕೋ ಇಲ್ಲ, ನಾ ನಾ ಬರ್ಲಿಕ್ಕ ನೀ ಸಾಯ್ತೀನಿ ಹಂಗೆ ನಾತಿದ್ಲ.
ಮತ್ ನನಗ್ ನಿನ್ ಬಿಟ್ಟು ಬದುಕ ಶಕ್ತಿ ಆಗ್ಲಿಲ್ಲ, ಅದಕ್ ಹೇಳಿದೆ.
ಈಗ ನಮ್ಮ ಅಣ್ಣ ಏನಂತ ಹೇಳ್ಬೇಕು ಏನಂತ ಹೇಳ್ಬೇಕು?
ಏನಾರ ಒಂದ್ ಹೇಳಿ ಮ್ಯಾನೇಜ್ ಮಾಡು. ನೀನ ಹಿಂಗ್ ನರ್ವಸ್ ಆದ್ರ ನನ್ಗೆ ಇನ್ನೂ ಧೈರ್ಯ ಬರ್ತೈತಿ ನಮ್ಮ ಮನೆಗ್ ಹೋಗಿದ್ಮೇಲೆ.
ಈಗ ಏನ್ರ ಒಂದು ಹೇಳಕ್ ಬರ್ತೈತೆ ನೋಡಿ ಹೋಗೋಣ.
ಹ್ಮ್, ನೀ ಧೈರ್ಯದಿಂದ ಇರ್ಬೇಕು ನೋಡ್ ಅವ್ರ ಮುಂದ.
ಆಯ್ತಣ್ಣ ಏನು ಹೇಳ್ತೀನಿ.
ಏನಾದ್ರೂ ಮತ್ ನೀ ನನ್ ಬಿಟ್ಟು ಕೊಡ್ಬಾರ್ದು ಮತ್ತಲ್ಲಿ.
ಏ ನೀನೇನು ಬಿಟ್ಟು ಕೊಡಲ್ಲ, ನಾ ಹೇಳ್ತೀನಿ ಅಣ್ಣ.
ಮತ್ತೆ ಎಲ್ಲ ನಾನ್ ನಮ್ಮ ಮನಿ ಮಠ ನಮ್ಮ ಅಪ್ಪ ನಮ್ಮ ಅವ್ವನ್ ಎಲ್ಲ ಬಿಟ್ಟು ಬಂದ್ಬಿಟ್ಟೆ ನಿನ್ ನಂಬಿ.
ಇಲ್ಲ ಅಣ್ಣ ಹೇಳ್ಕೊತೀನಲ್ಲ.
ಹ್ಮ್, ಆಮೇಲೆ ಇಲ್ಲ ನಂಗ್ ನೀ ಬೇಡ, ನಮ್ಮಪ್ಪ ನಮ್ಮ ಅವ್ವನ ನನಗ್ ಮುಖ್ಯ, ನೀ ಹೋಗು ಅಂತ ಅಂದ್ಬಿಟ್ಟೆ ಅಂದ್ರೆ ಏನ್ ಮಾಡ್ಲಿ?
ಇಲ್ಲ ಇಲ್ಲ ನಮ್ಮ ಮನೆ ಅದ ಸ್ವಲ್ಪ ಸಿಡಕ್ ಮಾಡ್ತಾಳ ಅತ್ತೆ, ಹ್ಞೂ ಅನ್ಕೋತಿರೋ ಆಕಿಗೆ. ಇನ್ನೊಂದು ಒಂದು ತಿಂಗಳಿದ್ದು ಮತ್ತೆ ಬೇರೆ ಕಡೆ ನೋಡಕ್ಕೆ ಬರ್ತೈತಿ, ಬೇರೆ ಮನೆ ಮಾಡಕ್ಕೆ.
ಬ್ಯಾರೆ ಮನಿ ಮಾಡ್ತೀಯ?
ಹ್ಞೂ
ಬ್ಯಾರೆ ಮನಿ ಏನ್ ಮಾಡೋದ್ ಬೇಡ, ಇವ್ರ ಜೊತೆನ ನಾ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀನಿ. ಆದ್ರ ನನ್ನ ನೀ ಕೈ ಬಿಡಕ್ ಹೋಗ್ಬೇಡ.
ಆಯ್ತಾ, ಬಿಡಲ್ಲ, ಏನು ಕೈ ಬಿಡಲ್ಲ,
ನಾನ್ ನಿನ್ನ ನಂಬಿ ಬಂದೇನ್, ಮತ್ ನೀ ಕೈ ಬಿಡಕ್ ಹೋಗ್ಬೇಡ.
ಎಲ್ಲ ಕೈ ಏನು ಬಿಡಲ್ಲ.
ಹ್ಮ್,
ಈ ಮನೆಗೆ ಹೋಗಿ ಮೋತಿ ಅಂತ ತೋರಿಸ್ಲೇನಾತೀನಿ ಅಲ್ಲಿ.
ನೀನ ಹಿಂಗಂದ್ರ ನೋಡೋಣ ಬಾ, ಹೋಗಿ ಕೈ ಕಾಲ್ ಬಿದ್ದ್ ಬಿಡೋಣ ಅವ್ರದ್ದು.
ಇಲ್ಲಕ್ ನೋಡಂಬ ಬಾ.
ಹಾ, ಹೋದ ತಕ್ಷಣ ತಪ್ಪಾಗೈತ್ ನಮ್ದಂತ ನಿನ್ ಕೈ ಕಾಲ್ ಬಿದ್ದ್ ಬಿಡೋಣ.
ಆಯ್ತಾ ಬಾ.
ಹ್ಮ್, ಏನ್ ಹೆದ್ರಾಕ್ ಹೋಗ್ಬೇಡ, ಧೈರ್ಯದಿಂದ ಇರು.
ಆಯ್ತಾ ಹೇಳ್ತೀನಿ, ಎದ್ರಲ್ಲ ನಾನು ಅಂತೇನೆ ನಡಿ ಹೇಳ್ತೀನಿ.
ಹ್ಮ್, ನಡಗಾಕತ್ತಿ ನೋಡ್ ಕೈಯೆಲ್ಲ ಹೆಂಗ್ ನಡಗಾಕತ್ತೀನಿ, ಹೆದ್ರಾಕ್ ಹೋಗ್ಬೇಡ. ನಾನೇ ಎಷ್ಟ್ ಧೈರ್ಯ ಅದೀನಿ, ನೀ ಯಾಕೆ ಹಿಂಗ್ ಮಾಡತ್ತಿ?
ಇಲ್ಲ ಇಲ್ಲ ಇಲ್ಲೇ ಐತಿ, ಇದು ಮುಂದೆ ಐತ್ಲ, ಇದೆ ನಮ್ಮದೇ ಮನೆ ಅದು.
ಮನಿ ಬಂತಾ?
ಹ್ಞೂ ಇಲ್ಲೇ ಮುಂದೆ.
ನನಗೂ ಯಾಕೋ ಅಂಜಿಕೆ ಬರಾಕತ್ತೈತು.
ನೀ ಅಂಜಾಕ್ ಹೋಗ್ಬೇಡ ಬಾ, ನಾ ಅದೇನು ಇಲ್ಲಿ ನೀ ಯಾಕೆ ಅನ್ಸ್ತಿ ಈಗ? ಬಾ ನಾ ಅದೇನು ಇಲ್ಲ, ನೀನು ಕೈ ಬಿಡಲ್ಲ ಅಣ್ಣ.
ನನ್ ಕೈ ಬಿಡಲ್ಲಲ್ಲ? ಏನ್ ಹೇಳ್ಬೇಕು ನನಗಂತೂ ಒಂದು ಗೊತ್ತಾಗೋಲ್ತು.
ಈಗ ಗೇಟ್ ತೆಗ್ದೈತಲ್ಲ ಇದು, ಮನ್ಯಾಗ ಅಣ್ಣ ಅದಾನ ನೋಡಂಬ ಬಾ ನೋಡು.
ಇದ ನಿಮ್ ಮನಿ?
ಹಾಂ ಇದೆ ನಮ್ಮ ಮನೆ. ಯಪ್ಪ ಗಾಡಿ ನಿಂತೈತೆ, ಅಣ್ಣ ಅದಾನ.
ಅಣ್ಣ ಅಣ್ಣ
ಯಾರವ್ರು ಈ ಎಳೆದಾಗ ಇಲ್ಲೇ
ನಾವೇ ದೇವ್ರಿ.
ರೀ? ಏ ದೌಡ್ ಬಾ, ಏನ್ ಮಾಡಕತ್ತಿದಿ? ಏನೋ ನೀರ ಅದಿ.
ಏ ಊಟ ಕೈ ತಗೊಳಕ್ ಬಿಡಲ್ಲ ನೀನು.
ಅಯ್ಯ ನೀನು ಉಣ್ಣದ್ ಕೂಳ್ ಬಂದ ಆಗಡಗ್ಲಿ ನೋಡಿ ಇಲ್ಲಿ ಏನ್ ಗತ ಮಾಡ್ಯಾನ.
ಏ ಯಾಕು
ಇಲ್ಲಣ್ಣ, ನಾವು ಮದುವೆ ಆದ ಮನೆಯಾಕ ನಮ್ಮ ಹುಡುಗಿ ಅನ್ನಕ್ಕೆ
ಯಾರಿ ಹುಡುಗಿ?
ನಿನಗ ಹೇಳಿನ್ಯಾ ತಲಿ ಮ್ಯಾಗ ಹತ್ತಿಸ್ಕೋಬೇಡ ಓ, ತಲಿ ಮ್ಯಾಗ ಹತ್ತಿಸ್ಕೋಬೇಡ ಓ.
ಅದೇನಾಯ್ತು ಗೊತ್ತೇನ?
ಏ ನೀ ಏನ್ ಹೇಳ್ಬೇಡ, ಮುಚ್ಕೊಂಡಿದ್ರ ಗಪ್ಪ ಒಂದಿಟ್ಟ.
ಏ ಸುಮ್ಮನೆ ಮುಚ್ಕೊಂಡಿದ್ರೆ ಗ್ಯಾಸ್ ಒದ್ದೆ ಬಿಡ್ತೇನೆ.
ದೊಡ್ಡ ಸ್ಟೋರಿ ಐತಣ್ಣ ಅದು.
ನೀ ನಿನ್ನ ದೊಡ್ಡ ಸ್ಟೋರಿ ಬೇಡ. ನಿನಗೆ ಹೇಳಿನ ಅತ್ತಿ ಮಾವ ಇಲ್ಲ, ಅವನಿಗೆ ಒಗಾತಿಲ್ಲ, ನಾ ಬೆಳೆಸ್ತೇನೆ ನಾ ಬೆಳೆಸ್ತೇನೆ ಅಂದ್ರ ಏ ನಮ್ಮ ತಮ್ಮವ ನಾ ಹೇಳ್ದಂಗ್ ಕೇಳ್ತಾನ ನಾ ಹೇಳ್ದಂಗ್ ಕೇಳ್ತಾನ. ಈಗ ನೋಡ ನಿನ್ನ ತಲಿ ಮ್ಯಾಗ ಕಲ್ಲು ಹೇರ್ಯಾನ. ಏನ್ ನಾಟಕ ನಡ್ಸಿರ ನೀವು ಏನ್ ಮನ್ಯಾಗ? ಈಕಿ ನೋಡವ ಹನುಮಾನ ಎಂತಾಕಿ ಬಂದಾಳ, ಎಂತ ಚಂದ
ಅಣ್ಣ ಹೇಳಾತ್ ನಾ ಹೇಳೋ ಮಾತು ಕೇಳ ಸ್ವಲ್ಪ. ನಾವಿಬ್ಬರದು ಐದು ವರ್ಷ ಲವ್ ಸ್ಟೋರಿ. ಈಗ ನಾ ಅನ್ಕ ಯಾರು
ಆಕಿ ಐದು ವರ್ಷನಾಗ ಇದ್ರಬೇಕು, ಆಕೆನೇ ಇರ್ಲಾಕೆ.
ಇಲ್ಲ ನಾ ಅದು ಭಾಳ ದೊಡ್ಡ ಸ್ಟೋರಿ ಐತಿ, ಹೇಳ್ತೇನ ಹಿಂದಾಷ್ಟು ಹೇಳ್ತೇನ.
ಏನೇ ನಿಂಗೆ ತಿಳಿಯಲ್ಲ ಏನ? ಹಾ
ಏ ಅಲ್ಲ, ಆಕೆ ಭಯಾಕ್ ಹೋಗ್ಬೇಡ, ಯಾರು ಮನೆಯಿಂದ ಬಿಟ್ಟು ಬಂದ.
ಹಾ
ಅಲ್ಲ ಇರುದೇ ಇಟ್ಟ ಅದಾಳಿಕಿ, ಅವನ ಜೊತೆಗ್ ಬರಕ್ ತಿಳಿಯಲ್ಲ ನಿನಗ.
ಅಣ್ಣ ಬೇಡ ಹೇಳ್ತೇನ, ಹಿಂದಾಷ್ಟು ತಿಳಿಸಿ ಹೇಳ್ತೇನೆ.
ಏನಂತ ಹೇಳಿ ಬಂದಿ ಮನ್ಯಾಗದು?
ಅಲ್ಲಿ ಒಳಗೆ ನೋಡಿ ಹೇಳ್ತೇನೆ.
ಆ ಹುಡುಗಿ ಮನೆಗೆ ಹೋಗಿ ಬಿಟ್ಟು ಬರೋದು, ಅವ್ರು ಅವ್ರ ಕಾಯ್ತಿರ್ತಾರ.
ಏ ಬಿಡಲ್ಲ ಬಿಡಲ್ಲ, ನಾ ಕರ್ಕೊಂಬಂದಿನ ಅಲ್ಲಿಂದ ಹೆಂಗ್ ಬಿಟ್ಟು ಬರ್ಲಿ?
ಹೋಗೋಯಪ್ಪ, ಎಲ್ಲಾರು ಕೋರ್ಟ್ ಕೇಸ್ ಅದು ಮಾಡಿಗಿಡಿ ಈಟ್ ಅದಾಳಕಿ ಹತ್ತು ವರ್ಷದ ಹುಡುಗಿನದು ತಂದ್ಗಿಂದ ನಂದ್ಗಿದ್ದಾರೆ.
ಇಲ್ರಿ, ನನಗ ಹತ್ತೊಂಬತ್ತು ವಯಸ್ಸ್ರಿ, ಹತ್ತೊಂಬತ್ತು ವಯಸ್ಸ್ರಿ.
ದೊಡ್ಡ ಆಕಿನು
ನನ್
ಅಯ್ಯವ್ವ
ನಾನು ಮದ್ವೆಗೆ ಎಲಿಜಿಬಲ್ ಅದೇನ್ರಿ.
ಹತ್ತೊಂಬತ್ತು ವಯಸ್ಸ ನೀನು?
ಹ್ಞೂನ್ರಿ.
ಏನ್ ನೋಡಪ್ಪ, ಹಿಂದಗಡೆ ಇಬ್ರು ಕೂಡಿ ಹೋದ್ ಹೋಗದಾರ ಅಲ್ಲಿ.
ನೀನ್ ಆಧಾರ್ ಕಾರ್ಡ್ ತಗೋ. ಅಣ್ಣ ಅಲ್ಲಿ ಒಳಗ್ ನಡಿ, ನಮ್ಮ ಮನೆ ನೋಡತ್ತಾರ. ಒಳಗ್ ನಡಿ, ಒಳಗ್ ನಡಿ,
ನೋಡ್ಲಿ ನೋಡ್ಲಪ್ಪ, ನಮ್ಮ ಮಾನ ಮರ್ಯಾದೆ ಎಲ್ಲ ರಜೆ ಹಾಕ್ಬಿಟ್ಟ ಸರಿ ಆ ಕಡೆ ಒಂದಿಟ್ಟ.
ಒಳಗ್ ಹೋಗ್ ನಡಿ.
ಯವ್ವ ಏನ್ ಘಾತ ಮಾಡಿದ ಯವ್ವ ಮಾಡಿದ ಯಪ್ಪ ನನಗ.
ಹಿಂಗ್ಯಾಕ್ ಮಾಡತ್ತೀರಿ? ಏನಾಗೈತಿ ಈಗ?
ಇವನು ಮದ್ವೆ ನಂಬ್ಕೊಂಡ ಧರ್ಮಸ್ಥಳ ಸಂಘ ಗಪ್ಪಿರೋ ನೀನ, ನಾನು ಸಂಕಟ ಎದೆಯಾಗಿನ್ ತೆಗಿಯತ್ತೇನಿ.
ಈಗ ಎದಕ್ ಆತ್ರಿ? ಏನಾಯ್ತು ಈಗ?
ನಿಮ್ ತಮ್ಮನ್ ನಂಬ್ಕೊಂಡ್ ಧರ್ಮಸ್ಥಳ ಸಂಘ, ಬಂಧನ್ ಸಂಘ, ಅವನು ಇನ್ನ ನೂರ ಎಂಟು ಸಂಘ ಒಳಗ ಎಲ್ ಎನ್ ಟಿ ಎಲ್ಲಾತ್ರಾಗೂ ಸಾಲ ತೆಗ್ದೀನಿ. ಇವ್ ಮದ್ವೆ ಮಾಡ್ಕೊಂಡ್ ಬಂದಿನಿ, ಇವ್ರು ಏತಿ ವರದಕ್ಷಿಣೆ ತರ್ತಾಳಂತ ಸಾಲ ಮಾಡಿನ.
ಈಗ ಅವ್ನು ತುಂಬ್ತಾನೆ ಹೇಳು, ತುಂಬ್ತಿಲ್ಲ ಸಂಗ್ನಿ.
ನಾ ತುಂಬಲ್ಲ.
ಹಾ
ನಾ ಯಾಕೆ ತುಂಬೇಕು?
ನಾ ನಿನಗ ಅದಕ್ಕ ಹೇಳಿ, ನಾ ನಿನಗ ಎಷ್ಟು ಸರ ನಿನಗ ಹೇಳ್ಬೇಕು ನಿನಗ?
ನಾ ಯಾಕೆ ತುಂಬಲಿ?
ಏನ್ ತಂದೇವ ಬರುವಾಗ ಹಂಗೆ ಬಂದಿದಿ?
ಅವ್ರದ್ದು ಆಸ್ತಿ ಭಾಳ ಐತಿ, ಐವತ್ತು ಎಕರೆ ಹೊಲ ಐತ ಅವ್ರದ್ದು.
ಆತರ ಇಪ್ಪತ್ತೈದು ಎಕರೆ ನನಗೆ ಹಚ್ಚು ಅಂದ್ರ ಮನ್ಯಾಗ.
ಹಾ, ನಮ್ಮ ಅಪ್ಪಂದ ನಾವ್ ಯಾಕೆ ಹಚ್ಚ ನಿಮ್ಗ?
ಏನಂದೇವ?
ನಮ್ಮ ಅಪ್ಪನ ಆಸ್ತಿ ನಿಮ್ಗ ಯಾಕೆ
ನಮ್ ಕಡೆ ಬರ್ತೈತಿ ಅದು.
ಹಾ ಇದು ಇದು ನಮ್ಮ ಅಪ್ಪಂದೆ.
ಹಾ ಇವ್ರಪ್ಪಗ ಇವ್ ಹುಟ್ಟ್ಯಾನ ಅವನ್
ಹಾ, ನನ್ ಗಂಡಗೇನೀಗ?
ತಗೋಪ್ಪ ಇಟ್ಲು ಮೆಣಸಿನ ಗೂಟ. ಹಾ
ಒಳಗ್ ನಡಿ, ಹೇಳ ಮಾತಾಡ್ತೀವಿ, ಒಳಗ್ ನಡಿ.
ಹಾ, ಮತ್ತ ಮದ್ವೆ ಆಗಿ ಬಂದೇವ್ರಿ.
ಚೋಟದ ಎಷ್ಟ್ ಮಾತಾಡ್ತಾಳ.
ಸೀದಾ ಮಾತಾಡ್ರಿ,
ಏನ್ ಏನ್ ಹೊಡಿತೇನವ, ಏನ್ ಹೊಡಿತೇನ?
ಕೊಡಕ್ ಹೋಗನ್ರಿ.
ಅಯ್ಯಯ್ಯವ್ವ ನಾನು ಹೊಡದ್ಲ ಯವ್ವ, ಈಗ ಬಂದು ಮೂರ್ ನಿಮಿಷ ಆಗಿಲ್ಲ ಯವ್ವ, ನಾನು ಹೊಡದ್ಲ.
ಹೇಳ್ತೀನಿ ಹೇಳ್ತೀನಿ.
ಬಿಡ್ರಿ, ಹೊಡಕ್ ಹೋಗ್ಬೇಡ್ರಿ, ಬಿಡ್ರಿ, ಹೊಡಿಬೇಡ್ರಿ.
ಏ ಅಣ್ಣ ಸುಮ್ ಕುಂದ್ರ, ಸುಮ್ ಕುಂದ್ರ, ನಾ ಹೇಳ್ತೇನೆ.
ನೀನ್ ನನಗ ನಾ ಯಾರು ನನಗ
ಹೇಗ ಬಾ ಸರಿ, ನಾ ಹೇಳ್ತೀನಿ ಅಣ್ಣದನ
ನಿನಗ ಹೊಡ್ಯಾತಾರ ಅವ್ರು.
ನಿನಗ ಅವ ಅಂಜಿದ್ರ ಹಿಂಗ್ಯಾಕ್ ಮಾಡ್ತಿದ್ದ?
ಸುಮ್ ಕುಂದ್ರ ಅಣ್ಣ. ಒಳಗಡೆ ಹೇಳೋಣ.
ಬಂದಾಳಿಕೆ ನಾಟಕ ಮಾಡ್ಕೋ ಅಂತ.
ಏ ಒಳಗಡೆ ಮಂದಿ ಬಾ ಬಂದ್ರ ನೋಡಿ, ಒಳನಾಡಿ ಒಳನಾಡ್ರಿ ನೀವು.
ಬರ್ರಿ ಅವ್ರ, ನೋಡ್ಲಿ ಅವ್ರ, ನೋಡ್ರಿ ಅಕ್ಕ, ನೋಡ್ರಿ ನೀವ ನೋಡ್ರಿ, ಅವನಿಗೆ ಕೈ ತುತ್ತು ಮಾಡಿ ಮಾಡಿ ತಿನ್ನಿಸ್ತಿದ್ನಿ.
ನಮ್ಮ ಮಾನ ಮರ್ಯಾದೆ ಬೀದಿಗೆ ತಂದಿರ್ತೇನೆ.
ಈ ಬೀದಿಗೆ ತ ಅಲ್ಲಿ ಹೇಳ್ತೀನಿ ನಡಿ, ಒಳಗ್ ಒಳಗೆ ಹೇಳ್ತೀನಿ ನಡಿ ಅಂತ ಹೇಳ್ತೀನಿ ನೋಡಿ ಒಳಗಡೆ.
ಅಯ್ಯೋ ನಿನಗ ಮೂಗ ಕಣ್ಣ ಕಿಶೇತಾಳ.
ಏ ನೀನ್ ಮೂಗನ ರಕ್ತ ಸಿಟ್ಟಿದೆ
ಗಪ್ಪ ಏ ಅಕ್ಕಿ ಯಾಕೆ
ನನಗ ಯಾಕೆ ಹೊಡಿತೀರಿ? ಯಾಡ್ರಿ ನಂಗ ಗುರಿ
ಈಗ ಈಗ ಬಾಣಿ ದೂಸರಿ ಕಟ್
ಹೊಡೆದ್ರ ಹ್ಯಾಗಂದೆ ನಿನ್ನ
ಅಯ್ಯೋ ಉಪ್ಪು ಬ್ಯಾಗು ರೊಕ್ಕ ತಂದಾಳೆ.
ಅಣ್ಣ ಒಳನಡಿ ಬಿಡ್ರಿ, ಓ ಬಿಡ್ರಿ.
ಬಿಡ್ರಿ,
ಏ ಬಂದ ಗಪ್ಪ ರೊಕ್ಕ ತಂದಾಳೆ.
ಏ ಅಣ್ಣ ಬ್ಯಾಗ ಅರ್ಬಿದಾವ. ಏ ಅಣ್ಣ, ಏ ಅಣ್ಣ,
ಇಸ್ಕೋರಿ, ಇಸ್ಕೋರಿ,
ಗಪ್ ಗಪ್ ನೋಡು, ಗಪ್ಪ ಏನೈತ್ ನೋಡು, ಹಿಡ್ಕೊಡಿ ಎಡಕ ಹಿಡ್ಕ ಹಿಡ್ಕ.
ಅಣ್ಣ ಓ ಏ ಅಣ್ಣ ಓ ಕೊಡ್ತೀರಿಲ್ರಿ ನೀವು?
ನನ್ ಬ್ಯಾಗ್,
ಅಯ್ಯವ್ವ
ಮೇಕಪ್ ಸಟ್ಟ
ಇದು ಬಿಟ್ಟು ಏನು ತಂದಿಲ್ಲ ನೀವ?
ಇದೇ ದೊಡ್ಡ ಆಸ್ತಿ ಈಕಿಂದು.
ನನ್ ಮೇಕಪ್ ಸೆಟ್ ನನ್ ದೊಡ್ಡ ಆಸ್ತಿ ಬಾ.
ಅಯ್ಯೋ ಇನ್ನೊಂದು
ಓ ಬ್ಯಾಗ್ ಚೆಕ್ ಮಾಡ್ಬೇಡ್ರಿ ಹಂಗೆಲ್ಲ.
ಅಯ್ಯ ನಮ್ಮ ಮನೆ ಹನಿಗಿನ ಇಲ್ಲ,
ಅಯ್ಯೋ ಹೌದು ಹೌದು ವಾರ
ಗಂಡಗೊಂದು ಅಕ್ಕಿಗೊಂದು.
ಇದ್ ಹಿಂಗ್ ಬಾಚ್ಕೊಳದ್ರಿ, ಕೊಡ್ರಿ ತೋರಿಸ್ತೀನಿ ನೋಡ್ರಿ ಇಲ್ಲಿ ನೋಡ್ರಿ, ನನ್ ಗಂಡಂದ ಹಿಂಗ್ ಹಿಂಗ್ ಬಾಚೋದ್ ನಾನು ಹಿಂಗ್ ಬಾಚಿ ನೋಡು ಹೌದ್ರಿ.
ಎತ್ತು ಇಟ್ಟು
ಈಗ ಏನ್ ಬಗೆಹರಿಸ್ಕೋತಿ ಹರಸ್ಕೋ.
ಹಾ ಕಸ್ಕೊಂತಾರ,
ಮನಿ ಒಳಗ ಅವ್ರ ಇರ್ಬೇಕು ಅಂದ ಇಲ್ಲ ನಾ ಇರ್ಬೇಕು ಅಂದ, ನನಗ ಮಾತ್ರ ಇರಕ್ ಆಗಲ್ಲ ಇಲ್ಲಿ.
ಏನ ಒಳಗಡೆ ಒಳಗಡೆ
ಒಟ್ಟ ಏಕ್ ಮಾರ್ ದೋತು ಕೂಡ ಒಂದ್ರಾಗ ಎರಡ್ ಮಾಡಿದ್ದಿ ಚಲೋ. ನೀ ಅವ್ರನ್ನ ಹೊರಗ್ ಹಾಕಿ ಒಳಗ್ ಬರುದು.
ನೀ ಏನ್ ಮಾಡ್ತಿ ಗೊತ್ತಿಲ್ಲ, ನೀನೇ ಹೇಳಂಗೆ ಹೇಳ್ತಿ ಮಾಡ್ ಮಾಡ್ಕೊಡ್ ನನಗೆ.
ತೆಂಗಿನಾಗ ಸಿಕ್ಕಂಗ ಸಾಲ ಆಗೈತಿ, ಅರ್ಧ ಸಾಲ ನೀವು ತಗೋ.
ಎಟ್ಟು ಮಾಡಿ ಹಂಗೆ ಸಾಲ ಹೇಳ.
ಬಾಳಗೆ ಸಾಲ.
ನೋಡಿ ಸರಿ ಕಟ್.
ಹಾ ಅಲ್ ರಗಡ್ ಐತಿ,
ಎಟ್ಟು ಮಾಡಿ ಹಂಗ
ಮೂವತ್ತು ಲಕ್ಷ ಐತಿ.
ನಾವ್ ಯಾಕೆ ತುಂಬೇಕ್ರಿ ಅವನ್ನ?
ಏನ್ ನೀ ತುಂಬಲ್ಲ ತುಂಬಲ್ಲ ತುಂಬ ತುಂಬುತ್ತಿಲ್ಲ.
ಮೂವತ್ತು ಲಕ್ಷ ಇಲ್ಲ ಏನು ಮಾಡ್ಯ, ಏನೇ ಏನೇ ಖರ್ಚು ಮಾಡಿ ಹೇಳ.
ನಿನ್ನ ಸಾಲಿಗೆ ನಿನ್ನ ಸಾಲಿಗೆ ಖರ್ಚಾಗಿ ಒಟ್ಟು ರೊಕ್ಕ.
ನಾ ಸಾಲಿಗೆ ಎರಡು ಕಟ್ಟಿ ಅಟ್ಟ ಮೂವತ್ತು ಲಕ್ಷ
ಹಾ ಮೂವತ್ತು ಲಕ್ಷ. ಹಾ ಇಸ್ಪೇಟ ಆಡಿ ಎಲ್ಲ ಆಡಿ ಹೇಳಿ ಏನಾಕಿನ ಮತ್ತೆ ಇಸ್ಪೇಟ ಮಟಕ.
ಬೇಡ ಬೇಡ.
ಹಾ ಏ
ತಡ್ರಿ ತಡ್ರಿ ಅಂದ ನಿಮಿಷ ರೀ. ಹೆಂಗಂದ್ರು ಬಂದ ಬಿಟ್ಟಿವಿ ನಾವು. ಅವ್ರು ನಿಮ್ ತಲೆ ಮೇಲೆ ಸಾಲ ಹೊರ್ಸಾಕತ್ತಾರ, ಕಾಲ್ ಬಿದ್ದು ಒಳಗ್ ಹೋಗ್ಬಿಡೋನ್ ಸುಮ್ಮ, ಆಮೇಲೆ ಮಾತಾಡೋಣ ಅವನ್ನ.
ಆಯ್ತು, ಎಲ್ಲಕ್ಕೂ ಹ್ಞೂ ಅನ್ಕೋತು ಇಲ್ಲ ಮುಂದೆ.
ಹ್ಮ್ ಹ್ಞೂ ಅನ್ನ, ಹ್ಞೂ ಈಗ ಹ್ಞೂ ಅನ್ನಿ,
ಏ ಏ ಏನ್ ಏನ್ ಮಾತಾಡ
ಏ ಗಪ್ಪ ಹಾಕಿ ರಂಸಾತೀನಿ ಹ್ಞೂ.
ಈಗ ಹ್ಞೂ ಅನ್ನಿನ.
ಹ್ಞೂ
ಹ್ಮ್ ಹ್ಞೂ ಅಂದ್ ಈಗ ಸುಮ್ಮ ಹ್ಞೂ ಅಂದ್ ನಮ್ಮನ್ನ ಒಳಗ್ ಕರ್ಕೊಲಿ.
ನಡಿ ಒಳಗ್ ಒಳಗ್ ಬಾ.
ಹ್ಞೂ
ಹಾ ಒಳಗ್ ಕರ್ಕೊಲಿ, ಆಮೇಲೆ ನಾವು ನಮ್ದು ಇದು ಮಾಡು. ಹಾ
ಎಲ್ಲ ಒಪ್ಕೋತಿಲ್ಲ ಎಲ್ಲ ಸಾಲ.
ಆಯ್ತಣ್ಣ, ಎಲ್ಲ ಅಣ್ಣ.
ಏ ಕಣ
ಅರ್ಧ ನೀ ಅರ್ಧ ನಾ ನೋಡು, ನೀ ಅರ್ಧ ನಾ ಅರ್ಧ
ಅರ್ಧ ಮಾಡಕ್
ಇಲ್ಲಿ ತಗೋರಿ, ಅಷ್ಟು ತುಂಬ್ತಾರ.
ಆತ ತುಂಬ್ಸಣ.
ತುಂಬ.
ಏನ ಈಕಿನ ಆಕಿನ ಈಕಿನ ಆಕಿನ ಮುಸುರಿದಾವಲ್ಲಿ
ಓ ಬರ್ರಿ
ಸಾಲ ಒಪ್ಪ ಒಟ್ಟು ಒಣಗಿಸ್ತಾರತ್ತ.
ಅಲ್ಲಿ ಒಳಗೆ ನಡಿ.
ಸಾಲ ಒಪ್ಕೊಂಡ ಹಂಗಾರ ಮಣಿ ತುಂಬಿಸಿ ಒಳಗೆ ಹೊಕ್ಕೊನು, ಹೌದಿಲ್ಲ?
ಆಯ್ತು,
ಮತ್ತ ಆಕಿ ಆಸ್ತಿ ಅರ್ಧ ಹಸ್ತೇನಂದ್ರಿಲ್ಲ,
ಆಕಿನ ಹಸ್ತಿನ ಹಸ್ತಿರಲ್ಲ.
ನಾನ ನಮ್ಮ ಮನೆ ಬಿಟ್ಟು ಬಂದೇನ್ರಿ ಆಸ್ತಿ
ಇಲ್ಲ,
ನನಗ್ ಬರ್ತೈತಿ, ನನಗ್
ಅಂತ.
ಹೊರಗೆ ಹೋಗು.
ಬರ್ತೈತಿಲ್ಲ. ಏ ನನಗ್ ಬರ್ತೈತಿ ಅಷ್ಟೇ.
ಹೋಗ್ಬಿಡು ಹೋಗ್ಬಿಡು.
ಯಾಕ ನಮ್ ನನಗ ಪಾಲ ಬೇಕು ನನಗಿದ್ರೊಳಗ.
ಇದು ಇದು ನನ್ನ ಹೆಸರು ಐತಲ್ಲ, ನಾ ಮಾರ್ಕೊಂಡ್ಬಿಡ್ತೀನಿ. ನಾ ಹಚ್ಚೋದೇ ಇಲ್ಲ.
ಅಪ್ಪ ಒಬ್ಬನಿ ಮಗ ನಾನೂದೇ ನಿಮ್ ತಮ್ಮದೇ ಸಣ್ಣವನ.
ನಾನು ದೊಡ್ಡವನ
ನಾ ಸಹಿ ಮಾಡ್ಲೇ ಇರೋ ಏನ
ಹ್ಞೂ ಅನ್ನ
ಆಯ್ತ ಕುಡ್ತೀನಿ ಅರ್ಧ ಆಸ್ತಿ ನಿಮ್ಗೆ.
ಮತ್ತೆ ಕೊಡ್ತಾರತ್ತ.
ಆಸ್ತಿ ಅರ್ಧ ಪಾಲ ಹಸ್ತಾಳತ್ತ.
ಹಾ ಕುಡ್ತೀನಿ.
ಅಯ್ಯವ್ವ ಬಾರವ್ವ, ಮನಿ ತುಂಬಿಸ್ಕತ್ತಂತ ತಡಿಯವ್ವ.
ಏ ಬಾ ಹೋಗೋಣ.
ನಿಮ್ ಮುಂದೆ ನಾ ಬಂದೆ.
ನೋಡು, ಆಸ್ತಿ ಎಲ್ಲಾ ಕೊಡ್ತೇನೆ ಅಂದಿದ್ದಕ್ಕ ಹೆಂಗ ಎಷ್ಟು ಜೀವ ಆದ್ರ ನೋಡು.
ಆಸ್ತಿ ಅಣ್ಣ ಮಾಡತ್ ನಾನು ಯಾಕೆ
ಬಂದ್ರ ನೋಡು.
ಅಯ್ಯವ್ವ ತಂಗಿ, ಎಡಗಾಲ ಏ ಸಾರಿ ಬಲಗಾಲ ಇಟ್ಟ ಹಗರ್ಷ ಹಿಂಗ್ ಒದ್ದ ನಮ್ ಮನಿ ಬೆಳಗ್ಬೇಕ್ ನೋಡ್ ನೀ ಬಂದೆ ಅಂದ್ರ.
ಹಾ ರೀ.
ಹಾ ಹಂಗ್ ಬಾ ತಂಗಿ.
ಹಾ ಹಾ ರೀ, ಅದ ಅಕ್ಕಿ ಮೇಲೆ ಬೆಲ್ಲದ ಚಿಟ್ಟಾಡ್ರಿ, ಸ್ವಲ್ಪ ತಿಂತೀನ್ರಿ.
ಏನಾತ
ಬೆಲ್ಲ ಅಂದ್ರೆ ಭಾಳ ಇಷ್ಟ ನನಗ.
ಬೆಲ್ಲ ಏನೈತಿ ನೋಡೋದು
ಬೆಲ್ಲ ರೀ.
ಬಾಡಿಗೆ.
ಬೆಲ್ಲ ಬೆಲ್ಲ ಬೆಲ್ಲ
ಏಯ್, ಯಾರು ಏನ್ ತಿನ್ನತ್ತ ಇದು?
ಏ ಬೆಲ್ಲ ಹತ್ರ ಬಾರಿಕ ಬಿದ್ದಿತ್ತಲ್ಲ, ಬಾರಿಕ ಇಟ್ಟಿರಲ್ಲ ಅದು ತಗೊಂಡ
ಅಟ್ಟಿಟ್ಟು ಕಬಡ ಹಾಕಿನದು
ಇಲ್ಲ ಹತ್ರ ಊರು ಬ ಸಾಕೀಗ.
ಏನು ಅಂತ ಗಟ್ಟ ಹಾಕೊಂಡ್.
ಅಲ್ಲ ಹಣ್ಣು ತಿನ್ನಲ್ಲ.
ಹಣ್ಣು ರೀ, ಹಣ್ಣು ಹಣ್ಣು.
ಹಾ ನೋಡ್, ನೀ ಬರೋಕಿನ್ನ ಮೊದ್ಲೇ ನಾವ್ ತುಂಬಿಸ್ಕೊಂಡ್ಬಿಟ್ಟೆ ಆ ಮನಿಯವ್ರನ್ನ.
ಇಲ್ಲ ಒಳಗೆ ನೋಡ್ರಿ.
ಹ್ಮ್ ಇದ
ಆಚೆ ಕಡೆ ಬೇಡ.
ಮತ್ ಇದನ್ ಕೊಡ್ತಾರ ನನ್ ನಮ್ಮ ಅಪ್ಪ ಕೊಟ್ಟಾನ ಕಾಟ.
ಓಕೆ.
ಏನಾತ್ರಿ?
ಹ್ಮ್ ಆಚೆ ಕಡೆ ಹೋರಿಪ್ಪ, ಒಂದ್ ಚಾಪಿ ಒಂದ್ ಕೌದಿ ಒಂದ್ ತೆಲಗುಂಬ ಕೊಡ್ತೀನಿ ನಿಮಗ. ಹೋರಿ ನಿಮ್ಮ ಮಾವನ್ ಕಡೆಯಿಂದ.
ಆ ಗಾದಿ ಇದ್ದಲ್ರಿ, ಗಾದಿ ಎರಡ್ ಒಂದ್ ಎರಡು ಗಾದಿ ಕೊಡ್ರಿ ಗಾಡಿ.
ಹ್ಮ್ ಯಾಡ್ ಯಾಕ್ ನಾಕ್ ಕೊಡ್ತಾನೆ.
ಯಾ ಒಂದ್ ಎರಡು ಇದ್ದಿಲ್ರಿ, ಒಂದ್ ನಮ್ಗೊಂದ್ ಕೊಡ್ರಿ, ಒಂದ್ ನಿಮ್ಗೊಂದ್. ಬರಾತ ನಮ್ಮೂರಲ್ಲಿ
ಇಲ್ಲಪ್ಪ, ಒಂದ್ ನನಗ ಒಂದ್ ನನ್ನ ಗಂಡಗ ಬೇಕು, ಅದು ಬಿಡ್ರಿ, ಗಾದಿ ಸುದ್ದಿ ಬಿಡ್ರಿ. ಈಗ ನೀ ಹೋಗ್ಯವ, ಯಾವ್ದ ನಿಮ್ಮ ಮಾವಾಗ ಹೇಳಿ ಅಲ್ಲಿ ಸೇಲ್ನ್ಯಾಗ ನೂರ್ ರೂಪಾಯಿ ಡ್ರೆಸ್ ಅದಾವ, ಅವನ್ನ ತರಾಕ್ ಹಚ್ತೀನಿ ನೀನು. ಹೋರ್ ಅವ ಹೆಚ್ಚಿಂದ ಹೋಗ್ ನಿನ್ ಮಸಡಿಗೆ.
ನೂರು ರೂಪಾಯಿ ಡ್ರೆಸ್,
ಹೋದ್ರ ಅಕ್ಕಿ ಐದು ಸಾವಿರ ರೂಪಾಯಿ
ಐದ್ ಸಾವಿರ ರೂಪಾಯಿ ಡ್ರೆಸ್ ಇವ ರೀ.
ಒಂದ್ ಜೋಡಿಗೆ ಮೂರ್ ಸಾವಿರಕ್ಕಿಗೆ.
ಈಗೇನ ಈಗೇನ ಸುಮ್ಮ ಒಳಗ ಹೊಕ್ಕಿರೋ ಹೆಂಗ ಏನಿನ್ನ
ಇಲ್ಲ ನೋಡ್ರಿ, ಹೋಗ್ತಿ.
ಇಲ್ಲ ಅಕ್ಕಿ ಹೇಳ್ತೀನಿ, ಅಕ್ಕಿ ಹೇಳ್ತೀನಿ ನೋಡ್ರಿ ನಾ.
ನಾಟಕ ಮಾಡತ್ತಾರ.